ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಇದೇ ಮೊಟ್ಟ ಮೊದಲ ಬಾರಿಗೆ 26 ಎಕರೆ 10 ಗುಂಟೆ ಜಮೀನಿನಲ್ಲಿ ಮೂನ್ ಸ್ಟಾರ್ ಬಿಲ್ಡರ್ಸ್ ಅವರು ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದ್ದು, ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, town and country plan approval, panchayat ಈ ಸ್ವತ್ತು, ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದ್ದು, ನಮ್ಮ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ 10 ಜನರಿಗೆ ಮೊದಲ ಆದ್ಯತೆಯಾಗಿ 400 ಮೂಟೆ ಸಿಮೆಂಟ್ ಉಚಿತವಾಗಿ ನೀಡಲಾಗುವುದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ Moon Star Land Developers and Builders, KR ಬಡಾವಣೆ, ಚಿಂತಾಮಣಿ. ಮೊಬೈಲ್ ನಂಬರ್ 9916852260ಗೆ ಸಂಪರ್ಕಿಸಬಹುದು.
ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. 27 ವರ್ಷಗಳ ಬಳಿಕ ದೆಹಲಿ ವಿಧಾನಸಭೆ ಚುನಾವಣೆಯಲ್ಲಿ bjp ಪಕ್ಷ ಸ್ಪಷ್ಟ ಬಹುಮತದೊಂದಿಗೆ ಅಧಿಕಾರದ ಚುಕ್ಕಾಣಿ ಹಿಡಿಯುತ್ತಿರುವ ಹಿನ್ನೆಲೆಯಲ್ಲಿ bjp ಪಕ್ಷದ ಮುಖಂಡ ದೇವನಹಳ್ಳಿ ಜಿಎನ್ ವೇಣುಗೋಪಾಲ್ ನೇತೃತ್ವದಲ್ಲಿ bjp ಪಕ್ಷದ ಕಾರ್ಯಕರ್ತರು ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದರು. ಇದೇ ವೇಳೆ ಸಚಿವ ಡಾ.MC ಸುಧಾಕರ್ ಹಾಗೂ ಇವರ ಸಹೋದರ ಡಾMC ಬಾಲಾಜಿರವರ ವಿರುದ್ಧ ಕಿಡಿಕಾರಿದ್ದಾರೆ.
ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿಗೆ. ಅಣ್ಣ, ಈ ಕಡೆ ಬನ್ನಿ ನೀವು.
ದೆಹಲಿ ವಿಧಾನಸಭೆ ಚುನಾವಣೆಯಲ್ಲಿ bjp ಪಕ್ಷ ವಿಜಯ ಪತಾಕೆ ಹಾರಿಸಿ 27 ವರ್ಷಗಳ ಬಳಿಕ ಅಧಿಕಾರದ ಚುಕ್ಕಾಣಿ ಹಿಡಿಯುತ್ತಿರುವುದರಿಂದ bjp ಪಕ್ಷದ ಮುಖಂಡ ಜಿಎನ್ ವೇಣುಗೋಪಾಲ್ ನೇತೃತ್ವದಲ್ಲಿ bjp ಕಚೇರಿಯಲ್ಲಿ bjp ಪಕ್ಷದ ಕಾರ್ಯಕರ್ತರು ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದರು. ಈ ವೇಳೆ bjp ಪಕ್ಷದ ಮುಖಂಡ ದೇವನಹಳ್ಳಿ ಜಿಎನ್ ವೇಣುಗೋಪಾಲ್ ಮಾತನಾಡಿ, 27 ವರ್ಷಗಳ ಬಳಿಕ ದೆಹಲಿ ವಿಧಾನಸಭೆ ಚುನಾವಣೆಯಲ್ಲಿ bjp ಸ್ಪಷ್ಟ ಬಹುಮತದೊಂದಿಗೆ ಅಧಿಕಾರದ ಚುಕ್ಕಾಣಿ ಹಿಡಿಯುತ್ತಿರುವುದು ಸಂತಸದ ವಿಷಯವಾಗಿದೆ. ಸಚಿವ ಡಾ.MC ಸುಧಾಕರ್ ಅವರು ಅಭಿವೃದ್ಧಿ ಹೆಸರಲ್ಲಿ ಪ್ಯಾಕೇಜ್ ಕಾಂಟ್ರಾಕ್ಟ್ ಕೊಟ್ಟು ಕಮಿಷನ್ ಲೂಟಿ ಮಾಡುತ್ತಿದ್ದಾರೆ. ಏಕೆಂದರೆ ಇಲ್ಲಿನ ಕಾಂಟ್ರಾಕ್ಟರ್ಗಳಿಗೆ ಕೆಲಸ ನೀಡಿದರೆ ಕಮಿಷನ್ ಪಡೆದುಕೊಳ್ಳುವುದು ಗೊತ್ತಾಗುತ್ತದೆ. ಹಾಗಾಗಿ ಆಂಧ್ರದವರಿಗೆ ಪ್ಯಾಕೇಜ್ ಮೂಲಕ 8 ಕೋಟಿ, 10 ಕೋಟಿ ರೀತಿಯಲ್ಲಿ ಕಾಂಟ್ರಾಕ್ಟ್ ಕೊಟ್ಟು ಲೂಟಿ ಮಾಡುತ್ತಿದ್ದಾರೆ. ಆಜಾದ್ ಚೌಕದಲ್ಲಿ ರಥಸಪ್ತಮಿ ದಿವಸ ರಥವನ್ನು ತೆಗೆಸಿದ್ದಾರೆ. ಇದು ಒಳ್ಳೆಯದಲ್ಲ.
ಹಿಂದೆ ನನಗೊಂದ್ಸಲಿ ಫೋನ್ ಮಾಡಿ ತಾಳಿ ಅಂತ ಹೇಳ್ಬಿಟ್ಟು ಕರ್ಸೋದಂತೆ ನಮ್ಮ ಕಾರ್ಯಕರ್ತರು ಫೋನ್ ಹಾಕಿ ಈ ರಥನ ತೆಗಿತಾರೆ
ಎಲ್ಲೋ ದೇವಾಲಯಗಳನ್ನು ಕಟ್ಟಿ ಉದ್ಧಾರ ಮಾಡುತ್ತೇವೆ ಎನ್ನುವುದಲ್ಲ. ಪುರಾತನ ದೇವಾಲಯ ಇರ್ತಕ್ಕಂಥ ಆಜಾದ್ ಚೌಕದಲ್ಲಿ ರಥವನ್ನು ಇಟ್ಟರೆ ತಪ್ಪೇನು? ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರು ನಿಮ್ಮ ಕುಟುಂಬದ ಬಗ್ಗೆ ಮಾತನಾಡುತ್ತೀರಾ ಎಂದು ಹೇಳುತ್ತಿದ್ದೀರಾ.
ಅಂತೇಳಿ ಹೇಳಿದ್ರು. ನಾವು ತಹಸೀಲ್ದಾರ್ಗೆ ಫೋನ್ ಹಾಕಿ, ನೀವೇನನ್ನ ತೆಗೆದಿರೋ ಮಟ್ಟದಲ್ಲಿ ಬಂದರೆ ನಾವೆಲ್ಲ ಬರಬೇಕಾಗುತ್ತೆ, ದಯವಿಟ್ಟು ಒಳ್ಳೆ ಕೆಲಸ, ರಥ ಅಲ್ಲಿರಲಿ, ದೇವಸ್ಥಾನದ ಅಗೆ ಸಾಧಿಸೋದು ಬೇಡ ಅನ್ನೋ ಒಂದು ವಿಚಾರವಾಗಿ ಅವ್ರಿಗೂ ತಹಸೀಲ್ದಾರ್ಗೂ ತಿಳಿಸಿರ್ತೀರಿ.
ನೀವು ಮಾಡಿರುವ ಸರ್ಕಾರಿ ಜಮೀನುಗಳ ಕಬಳಿಕೆಯ ಬಗ್ಗೆ ಅಸೆಂಬ್ಲಿಯಲ್ಲಿ ಪ್ರಶ್ನಿಸಿದ್ದಾರೆ ಎಂದು ಕೇಳುತ್ತೀರಾ. ಸರ್ಕಾರಿ ಜಾಗದಲ್ಲಿರುವ ಆಜಾದ್ ಚೌಕ ಅಭಿವೃದ್ಧಿ ಹೆಸರಲ್ಲಿ ಏನೋ ಮಾಡ್ತೀವಿ ಎಂದು ರಥ ತೆಗೆಸುವುದು ಎಷ್ಟರ ಮಟ್ಟಿಗೆ ಸರಿ? ಆಜಾದ್ ಚೌಕದ ದಾಖಲೆಗಳು ನಿಮ್ಮ ಬಳಿ ಇಲ್ಲವೆಂದರೆ ಅದನ್ನು ನೀವು ಬರೆದುಕೊಳ್ತಿದ್ರಿ, ಆದರೆ ಅದು ದಾಖಲೆಗಳಲ್ಲಿ ಸಿಗುವುದಿಲ್ಲ ಎಂದು ಬಿಟ್ಟಿದ್ದೀರಾ.
ನಾವು ತೆಗಿಯಲ್ಲ ಅಂತ ಮಾತು ಕೊಟ್ಟು ರಾತ್ರೋರಾತ್ರಿ ಕಮಿಷನರ್ಗಳನ್ನ ಉಪಯೋಗಿಸಿ, ಜಿಲ್ಲಾ ಆಡಳಿತನ ಉಪಯೋಗಿಸಿ ತೆರವುಗೊಳಿಸಿರುವಂಥದ್ದು ಹಿಂದೂಗಳ ಮೇಲೆ ಇರುವಂಥ ಕಾಂಗ್ರೆಸ್ ನಮ್ಮ
ಹಾಗಾಗಿ ಅವರು ಎರಡು ಬಾರಿ ಶಾಸಕರಾಗಿ ಕ್ಷೇತ್ರದಲ್ಲಿ ಗೆದ್ದಿರ್ತಕ್ಕಂಥವರು. ನಿಮ್ಮ ಅವ್ಯವಹಾರಗಳ ಬಗ್ಗೆ ಮಾತನಾಡಿದರೆ ದ್ವೇಷದ ರಾಜಕಾರಣ ಎಂದು ಬಿಂಬಿಸುತ್ತಾರೆ ಎಂದು ಚಾಟಿ ಬೀಸಿದ್ದಾರೆ. ಅಭಿವೃದ್ಧಿ ಹೆಸರಲ್ಲಿ ಈ ಹಿಂದೆ ನೀವೇ ಅಧಿಕಾರದಲ್ಲಿದ್ದೀರಿ. ಆಗ ಫುಟ್ಪಾತ್ ಒತ್ತುವರಿಯಾಗಿದ್ದಾಗ ಯಾಕೆ ತೆಗೆಸಲಿಲ್ಲ? ನಿಮ್ಮ ರಾಜಕೀಯದ ತೆವಳಿನ ದಾಹಕ್ಕಾಗಿ ರಸ್ತೆಗಳ ಫುಟ್ಪಾತ್ ಅಭಿವೃದ್ಧಿ ಹೆಸರಲ್ಲಿ ಜನರಿಗೆ ತೊಂದರೆ ಕೊಡುತ್ತಿದ್ದೀರಾ.
ಮಂತ್ರಿಗಳಿಗೆ ಮುಸ್ಲಿಮರ ಓಲೈಕೆಗೋಸ್ಕರ ಅವರು ಮಾಡ್ತಾ ಇರುವಂಥ ಕೆಲಸನ ಸರ್.
10 ಜನಕ್ಕೆ ನೋವು ಕೊಟ್ಟು ಯಾರೂ ಉದ್ಧಾರ ಆಗಿಲ್ಲ ಎಂದು ಸಚಿವ ಡಾ.MC ಸುಧಾಕರ್ ಹಾಗೂ ಸಹೋದರ MC ಬಾಲಾಜಿ ರೆಡ್ಡಿರವರ ವಿರುದ್ಧ ಕಿಡಿಕಾರಿದರು.
ಹಿಂದೂ ತತ್ವದಲ್ಲಿ ಇವತ್ತಿರುವಂಥದ್ದು ಆಜಾದ್ ಚೌಕದಲ್ಲಿರುವಂಥ ರಥ ಪ್ರತಿಯೊಬ್ಬರು ಭಕ್ತಿ ಭಾವನೆಗಳಿಗಿರುವಂಥದ್ದು, ಅದು ಎಲ್ಲ ಮತ ಬಾಂಧವರಿಗಾಗ್ಬೋದು, ಎಲ್ಲ ಜನಾಂಗಕ್ಕೂ ಗೊತ್ತದು.
ಈ ಸಂದರ್ಭದಲ್ಲಿ bjp ಪಕ್ಷದ ಮುಖಂಡರಾದ ಮಹೇಶ್ ಭಾಯ್, ಶಿವಾರೆಡ್ಡಿ, ಗೋಕುಲ್, ಶ್ರೀನಿವಾಸ್, ರಾಜಶೇಖರ್ ರೆಡ್ಡಿ, ಗಾಜಿಲ್ ಶಿವ, ತುಮಸಂದ್ರ ರಾಜೇಂದ್ರ ಪ್ರಸಾದ್, ಮಾಡಕೆರೆ ಅರುಣ್, ಎಸ್ ಪ್ರದೀಪ್, ಸುನೀಲ್ ಪ್ರಕಾಶ್, ಪ್ರಕಾಶ್ ಗುಪ್ತಾ, ಕೋನಪಲ್ಲಿ ವೆಂಕಟೇಶಪ್ಪ, ದೇವರಾಜ್, ಶಿವಾರೆಡ್ಡಿ ಹಾಗೂ bjp ಪಕ್ಷದ ಕಾರ್ಯಕರ್ತರು ಮತ್ತಿತರರು ಹಾಜರಿದ್ದರು.
ಜನಾಂಗಕ್ಕೆ ಗೊತ್ತಿದ್ದು ಅವ್ರು ಮಾಡ್ತಾ ಇರುವಂಥ ಕೆಲಸ ಇವತ್ತು ಹೆಂಗಿದೆ ಅಂದ್ರೆ, ಚೆನ್ನಾಗಿರೋ ಮತ ಬಾಂಧವ್ರನ್ನ ಎರಡು ಗುಂಪಾಗಿ ಮಾಡಿ ಫಲಿತಾಂಶ bjp ಜವಾಬ್ದಾರಿ ಹೆಚ್ಚಿಸಿದೆ. ಒಂದು ದೇಶದ ರಾಜಧಾನಿ, ಭಾರತ ದೇಶದ ರಾಜಧಾನಿ ಡೆಲ್ಲಿಯಲ್ಲಿ 27 ವರ್ಷಗಳಾಗಿತ್ತು. ಇವತ್ತು bjp ಬಂತು. ಇವತ್ತು bjp ಪಕ್ಷನ ಡೆಲ್ಲಿಯಲ್ಲಿ ಬಹುಮತದಿಂದ 48 ಸೀಟುಗಳು ಕೊಟ್ಟಿರ್ತಾರೆ, 22 ಆಮ್ ಆದ್ಮಿ ಬಂದಿರುತ್ತೆ. ಇನ್ನು ಕಾಂಗ್ರೆಸ್ ಪರಿಸ್ಥಿತಿ 3 ಎಲೆಕ್ಷನ್ನಿಂದಾನೂ ಶೂನ್ಯ ಇದೆ. ಇವತ್ತು ಜನ ಕಾಂಗ್ರೆಸ್ನ ತಿರಸ್ಕರಿಸಿರುವಂಥ ಸಂಪ್ರದಾಯಕ್ಕೆ ಬಂದಿದ್ದಾರೆ. ಇದು ಒಳ್ಳೆ ಬೆಳವಣಿಗೆ, ಒಳ್ಳೆ ಕೆಲಸ ಮಾಡೋದಕ್ಕೆ, ನರೇಂದ್ರ ಮೋದಿಯವರ ಕೈ ಬಲಪಡಿಸೋದಕ್ಕೆ ಡಬಲ್ ಡೆಕ್ಕರ್ ಆಗಿ ಇವತ್ತು ಡೆಲ್ಲಿನ ಕೊಟ್ಟಿದ್ದಾರೆ. ಆದ್ದರಿಂದ ನಮ್ಮ ಕರ್ನಾಟಕದಲ್ಲಿನೂ ಸಂತೋಷ ಆಗಿದೆ. ನಮ್ಮ bjp ಪಕ್ಷ ಎಲ್ಲ ಕಡೆ ಮುನ್ನುಗ್ತಾ ಇದೆ. bjp ಒಳ್ಳೆ ಕೆಲಸ ಮಾಡ್ತಾ ಇದೆ, ಒಳ್ಳೆ ದೇಶನ ಅಭಿವೃದ್ಧಿ ಹೊಂದಿಸ್ತಾ ಇದ್ದಾರೆ ಮೋದಿಯವರು. ಅಮಿತ್ ಶಾ ಅವರಾಗ್ಬೋದು, ರಾಜನಾಥ್ ಸಿಂಗ್ ಆಗ್ಬೋದು, ಇರುವಂಥ ಇವತ್ತಿತ್ತು RSS ಇವೆಲ್ಲ ಸೇರಿ ಇವತ್ತು ದೇಶನ ಉನ್ನತ ಸ್ಥಾನಕ್ಕೆ ತಗೊಂಡೋಗಿದ್ದಾರೆ. ಈ ದೇಶ ಉನ್ನತ ಸ್ಥಾನ, ಈ ದೇಶದ ಬಡತನ ನಿರ್ಮೂಲನೆ ಆಗಬೇಕು, ಈ ದೇಶದಲ್ಲಿ ಪ್ರತಿಯೊಂದು ಉದ್ಯೋಗಗಳು ಸಿಕ್ಕಬೇಕು, ಈ ದೇಶ ಯುವಕರ ಅಭಿವೃದ್ಧಿ ಹೊಂದಬೇಕು, ವಿಕಸಿತ ಭಾರತ ನೆಲೆಯಲ್ಲಿ ಪ್ರತಿ ಯುವಕರಿಗೂ ಕೆಲಸ ಸಿಕ್ಕುವಂಥ ಕೆಲಸಗಳಾಗಬೇಕು, ಸ್ವಯಂ ಉದ್ಯೋಗಗಳು ಬರಬೇಕು ಅಂತೇಳಿ ನರೇಂದ್ರ ಮೋದಿಯವರ ಒಂದಲ್ಲ ಹತ್ತಾರು ಯೋಜನೆಗಳ ಕನಸು ನೆನಸಾಗೋ ದಿವಸ ಹತ್ರ ಬರ್ತಾ ಇದೆ. ಆದ್ದರಿಂದ ಈ ಕಾಂಗ್ರೆಸ್ ಸರ್ಕಾರ 5 ಯೋಜನೆಗಳನ್ನ ಕೊಟ್ಟು ಇವತ್ತು ಜನಗಳಿಗೆ ಮೋಸ ಮಾಡಿ ಅಧಿಕಾರ ಪಡೀತು. ಪ್ರತಿಯೊಂದು ರೇಷನ್ದು 6 ತಿಂಗಳಾಗೈತೆ, ರೇಷನ್ದು 170 ರೂಪಾಯಿ ಹಾಕ್ತೀನಿ ಅಂತ ಮರ್ತೋಗಿದ್ದಾರೆ. 4 ತಿಂಗಳಿಗೊಂದ್ಸಲಿ ಎಲೆಕ್ಷನ್ಗಳು ಬಂದಾಗ ಒಂದ್ಸಲಿ ಮಾತ್ರ 2000 ರೂಪಾಯಿ ಹಾಕ್ತೀನಿ ಅಂತ ಹೇಳಿರೋದು. ಯಾವಾಗನ ಎಲೆಕ್ಷನ್ ಬಂದಿದ್ದ ತಿಂಗಳಲ್ಲಿ, ಜನ ರೊಚ್ಚಿಗೇಳೋ ತಿಂಗಳಲ್ಲಿ ಅದನ್ನು ಮಾತ್ರ 2000 ರೂಪಾಯಿ ಹಾಕ್ತೀನಿ ಅಂತ. ಇವತ್ತು ಬಡವರಿಂದ ಏನೂ ಬಂದಿಲ್ಲ. ಇವತ್ತು ಒಳ್ಳೊಳ್ಳೆ ಬಸ್ಸುಗಳಲ್ಲಿ ನಿಮಗೆ ಫ್ರೀ ಕೊಡ್ತೀರಿ, ಮಹಿಳೆಯರು ಯಾವುದೇ ಬಸ್ಸಲ್ಲಿ ಓಡಾಡಿದ್ರು ಫ್ರೀ ಅಂತೇಳಿ ಇವತ್ತು ಡಬ್ಬಾ ಬಸ್ಸುಗಳನ್ನ ಬಿಟ್ಟು ಫ್ರೀ ಅಂತಾರೆ. ಆ ಬಸ್ ಕೂಡ ಜನ ಇರ್ತಾ ಇಲ್ಲ. ಹಿಂದೆ ನನಗೊಂದ್ಸಲಿ ಫೋನ್ ಮಾಡಿ ಕಾಳಿ ಅಂತ ಹೇಳ್ಬಿಟ್ಟು ಪ್ರಸಾದ್ ಅಂತೇಳಿ ನಮ್ಮ ಕಾರ್ಯಕರ್ತರು ಫೋನ್ ಹಾಕಿ ಈ ರಥನ ತೆಗೀತಾರೆ ಅಂತೇಳಿ ಹೇಳಿದ್ರು. ನಾವು ತಹಸೀಲ್ದಾರ್ಗೆ ಫೋನ್ ಹಾಕಿ ನೀವೇನನ್ನ ತೆಗೆದಿರೋ ಮಟ್ಟದಲ್ಲಿ ಬಂದರೆ ನಾವೆಲ್ಲ ಬರಬೇಕಾಗುತ್ತೆ, ದಯವಿಟ್ಟು ಒಳ್ಳೆ ಕೆಲಸ, ರಥ ಅಲ್ಲಿರಲಿ, ದೇವಸ್ಥಾನದ ಅಗೆ ಸಾಧಿಸೋದು ಬೇಡ ಅನ್ನೋ ಒಂದು ವಿಚಾರವಾಗಿ ಅವ್ರಿಗೂ ತಹಸೀಲ್ದಾರ್ಗೂ ತಿಳಿಸಿರ್ತೀರಿ. ನಾವು ತೆಗಿಯಲ್ಲ ಅಂತ ಮಾತು ಕೊಟ್ಟು ರಾತ್ರೋರಾತ್ರಿ ಕಮಿಷನರ್ಗಳನ್ನ ಉಪಯೋಗಿಸಿ, ಜಿಲ್ಲಾ ಆಡಳಿತನ ಉಪಯೋಗಿಸಿ ತೆರವುಗೊಳಿಸಿರುವಂಥದ್ದು ಹಿಂದೂಗಳ ಮೇಲೆ ಇರುವಂಥ ಕಾಂಗ್ರೆಸ್ ನಮ್ಮ ಮಂತ್ರಿಗಳಿಗೆ ಮುಸ್ಲಿಮರ ಓಲೈಕೆಗೋಸ್ಕರ ಅವರು ಮಾಡ್ತಾ ಇರುವಂಥ ಕೆಲಸ ಅನ್ನಿಸ್ತದೆ ನನಗೆ. ಹಿಂದೂ ತತ್ವದಲ್ಲಿ ಇವತ್ತಿರುವಂಥದ್ದು ಅಜಾದ್ ಚೌಕದಲ್ಲಿರುವಂಥ ರಥ ಪ್ರತಿಯೊಬ್ಬರು ಭಕ್ತಿ ಭಾವನೆಗಳಿಗಿರುವಂಥದ್ದು, ಅದು ಎಲ್ಲ ಮತ ಬಾಂಧವರಿಗಾಗ್ಬೋದು, ಎಲ್ಲ ಜನಾಂಗಕ್ಕೂ ಗೊತ್ತದು. ಜನಾಂಗಕ್ಕೆ ಗೊತ್ತಿದ್ದು ಅವ್ರು ಮಾಡ್ತಾ ಇರುವಂಥ ಕೆಲಸ ಇವತ್ತು ಹೆಂಗಿದೆ ಅಂದ್ರೆ, ಚೆನ್ನಾಗಿರೋ ಮತ ಬಾಂಧವ್ರನ್ನ ಎರಡು ಗುಂಪಾಗಿ ಮಾಡಿ ಇವ್ರನ್ನ ಬೇರ್ಪಡಿಸೋದಕ್ಕೆ ನಮ್ಮ ಓಟು ನಮ್ಮ ಕಡೆ ಬೇಕು ಅನ್ನೋದಕ್ಕೋಸ್ಕರ ಇಂಥ ಹಿಂದೂ ತತ್ವದ ಭಾವನೆಗಳಿಗೆ ಧಕ್ಕೆ ಬರುವಂತ ಕೆಲಸ ಮಾಡ್ತಾ ಇದ್ದಾರೆ. ಈ ತರ ಮಾಡೋದು ಸರಿಯಲ್ಲ. ಇದು ಸುಧಾಕರ್ ಅವ್ರಿಗ ಸರಿಪಡಿಸೋದು ಅಂತ ಆಗಲ್ಲ. ಅವರು ಈ ಹಿಂದೂ ತತ್ವದಲ್ಲಿ ಹಿಂದೂಗಳನ್ನ ಭಕ್ತಿ ಭಾವನೆಗಳನ್ನ ಅವರಿಗೆ ನಷ್ಟ ಬರುವಂತ ಕೆಲಸ ಮಾಡೋದು ಭಾರಿ ಒಂಥರ ಹಿಂದೂಗಳ ಮನಸ್ಸಿಗೆ ನೋವುಂಟು ಮಾಡೋ ಕೆಲಸ ಮಾಡ್ತಾ ಇದ್ದಾರೆ. ಅದು ಸರಿಯಲ್ಲ.
ಫುಟ್ಪಾತ್ ಇಟ್ಕೊಂಡು ತನ್ನ ಅಂಗಡಿಗೆ ವ್ಯಾಪಾರ ಮಾಡ್ಕೊಳೋ ಅಂತವ್ರನ್ನ ಫುಟ್ಪಾತ್, ನಾನು ಫುಟ್ಪಾತ್ 2 ಮೆಟ್ಲು 3 ಮೆಟ್ಲು ಕಿತ್ತಾಕಿ ನೀನು ಅಂಗಡಿಗೆ ಒಳಕ್ ಹೋಗ್ದಿದ್ದಂಥದ್ದು ಕೆಲಸ ಮಾಡೋದ? ಅಭಿವೃದ್ಧಿ ಅದ ಮಾಡೋದು. ಮಾಡೋವಾಗೆ ಅಭಿವೃದ್ಧಿ ಜ್ಞಾನ ಇರಲ್ಲ. ಮಾಡೋವಾಗೆ ಮೋರಿ ಮಾಡಿ ಇದ್ ಕಡೆ ಅದ್ ಕಡೆ ಕನ್ವೆಂಟ್ ಮೋರಿ ಮಾಡಿ ಮೋರಿ ಮೇಲೆ ಹಾಕಿದ್ರೆ ಯಾರು ಬರ್ತಾರೆ? ಊರ ಅಭಿವೃದ್ಧಿ ಮಾಡೋವಾಗ ನೀವು ಹಿಂದೆನೆ ಇದ್ರಲ್ಲ, ಡಬಲ್ ರೋಡ್ಗಳಾಗವಾಗ 2 ಕಡೆ ಮೋರಿ ಮಾಡಿ ಮೋರಿ ಮೇಲೆ ಸ್ಲಾಬ್ ಹಾಕ್ಸಿದ್ರೆ ಯಾರು ಬರ್ತಾರೆ? ಮೋರಿ ಮಾಡೋದಿನಕ್ಕೆ ದೊಡ್ಡ ಆ ಮೋರಿನಿಂದ ಯಾರು ಆಚೆ ಬರ್ಕೂಡ್ದು ಅಂತ. ಇವತ್ತು ನಿಮ್ಗೆ ಇಷ್ಟಾನುಸಾರ ಇವತ್ತು ಪಬ್ಲಿಕ್ ಆಗಿ ವ್ಯಾಪಾರ ಮಾಡಿಕೊಂಡು 10 ರೂಪಾಯಿ 20 ರೂಪಾಯಿ ಜೀವನ ಮಾಡುವಂಥದ್ದನ್ನ ಇವತ್ತು ಅವ್ರ ಮೆಟ್ಲೋಡಿ, ಅವ್ರ ಶೀಟ್ ಹೊಡಿ, ಅವ್ರ ವ್ಯವಸ್ಥೆ ಇರೋ ಕಾರ್ಯಗತವಾಗಿ ನೀವು ಯಾರೋ ಮಾಡ್ಕೊಂಡೋಗ 100 ಜನ 1000 ಜನ ಮಾಡ್ಕೊಳೋ ತನಕ ಬಿಟ್ಟು ಇವತ್ತು ಮಾಡೋ ಕೆಲ್ಸಕ್ಕೆ ಒಬ್ಬನೇ ಮಾಡ್ಕೊಂಡೋಗ ಯಾವನ ನಾವು ಒಬ್ಬಂದು ಹೊಡೆದಿದ್ರೆ ಇವತ್ತು ನಗರಸಭೆ ನಿಮ್ದು ಅವತ್ತಿಂದ ಇವತ್ತು ತನಕ ನಿಮ್ಮಂಡವರಲ್ಲೇ ಇತ್ತಲ್ಲ, ಯಾಕೆ ಅದನ್ನ ನಡೆದಿಲ್ಲ? ನಿಮ್ಮ ಎಲೆಕ್ಷನ್ಗಳಿಗೋಸ್ಕರ ನೀವು ಅಲ್ಲಿ ಕಾಂಟ್ರಾಕ್ಟ್ಗಳು ಮಾಡ್ಕೊಳೋದೋಸ್ಕರ ನೀವು ಇಲ್ಲಿ ಚಿಂತಾಮಣಿ ಜನಕ್ಕೆ ಕಾಂಟ್ರಾಕ್ಟ್ ಕೊಡಿದ್ರೆ 8 ಕೋಟಿ 10 ಕೋಟಿ ಕಾಂಟ್ರಾಕ್ಟ್ಗಳು ಪ್ಯಾಕೇಜ್ ಮಾಡಿ ಕೊಡೋದಕ್ಕೋಸ್ಕರ ಏನೋ ಒಂದು ನೆಪತ್ತಿಗೆ ನಾನು ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದೀನಿ. ಇಲ್ಲವ್ರಿಗೆ ಮಾಡಿದ್ರೆ 10 ರೂಪಾಯಿ ಗೊತ್ತಾಗುತ್ತಲ್ಲ ನಿಮಗೆ. ಎಲ್ಲ ಆಂಧ್ರದವ್ರಿಗೆ ಕಾಂಟ್ರಾಕ್ಟ್ ದೊಡ್ಡ ದೊಡ್ಡ ಕಾಂಟ್ರಾಕ್ಟ್ ಕೊಟ್ಟು ಮೊತ್ತಗಳು ನೀವು ಕಮಿಷನ್ ತಗೊಳೋದಕ್ಕೋಸ್ಕರ ನಿಮ್ಗೆ ಕೆಲಸ ಬೇಕು, ನಾನು ಅಭಿವೃದ್ಧಿ ಮಾಡ್ತಾ ಇದ್ದೀನಿ ಅಂತ. ಇಷ್ಟು ಬಿಟ್ಟರೆ ಅಭಿವೃದ್ಧಿ ಮಾಡಿದ ಮೇಲೆ 10 ಜನಕ್ಕೆ ಉಪಯೋಗ ಬೀಳುವಂಥದ್ದು ಬೇಕು. 10 ಜನಕ್ಕೆ ಅನ್ಯಾಯ ಮಾಡಿ ಅಭಿವೃದ್ಧಿ ಅಭಿವೃದ್ಧಿ ಅಲ್ಲ, ಅದು ಅವ್ರಿಗೆ ಮನಸ್ಸಾಕ್ಷಿ ಇರ್ಬೋದು, ಅವ್ರಿಗೆಲ್ಲ ಗೊತ್ತಿರ್ತದೆ, ಅವ್ರಿಗೆ ಗೊತ್ತಿರ್ತದೆ. ಅವಕ್ಕೆಲ್ಲ ಕೈ ಹಾಕೋದು ತಪ್ಪು.
ಸಮಸ್ತ ನಾಗರಿಕ ಬಂಧುಗಳೇ,
ನಿಮ್ಮ ಮಗುವಿನ ಸರ್ವತೋಮುಖ ಬೆಳವಣಿಗೆ ಹಾಗೂ ಅಂತಾರಾಷ್ಟ್ರೀಯ ಶಿಕ್ಷಣಕ್ಕಾಗಿ ಶೌರ್ಯ ಅಕಾಡೆಮಿಯಲ್ಲಿ 2025-26ನೇ ಸಾಲಿನ ದಾಖಲಾತಿ ಪ್ರಾರಂಭವಾಗಿದೆ.
ಪ್ರಿಕೆಜಿಯಿಂದ 7ನೇ ತರಗತಿಯವರೆಗೆ ಜರ್ಮನಿಯ ಪ್ರತಿಷ್ಠಿತ ವಿಜ್ಞಾನಿಗಳಾದ ಡಾಕ್ಟರ್ ಸಿಂಡ್ರೆಲಾ ಚುಂಡೂರಿ ಹಾಗೂ ಡಾಕ್ಟರ್ ರಾಜೇಂದ್ರ ಕುಮಾರ್ ಗುರುಮೂರ್ತಿ ಅವರಿಂದ ಸ್ಥಾಪಿಸಲ್ಪಟ್ಟಿರುವ ಈ ಶಾಲೆಯಲ್ಲಿ ಅಂತಾರಾಷ್ಟ್ರೀಯ ಗುಣಮಟ್ಟದ ಶಿಕ್ಷಣವನ್ನು ನೀಡಲಾಗುತ್ತಿದೆ.
ಸೀಮಿತ ಸೀಟುಗಳು ಮಾತ್ರ.
ಇಂದೇ ಭೇಟಿ ನೀಡಿ ಶೌರ್ಯ ಅಕಾಡೆಮಿ ಅಂತಾರಾಷ್ಟ್ರೀಯ ಶಾಲೆ, ಶಿವಕೃಷ್ಣಾವತಿ ಬಡಾವಣೆ ಪಕ್ಕ, ಉಲುವಾಡಿ.
ಹಿಂದೂಗಳ ಭಾವನೆ ರಥಸಪ್ತಮಿ ಬರೋದೇ ವರ್ಷಕ್ಕೊಂದ್ಸರಿ. ಅಂಥ ದಿವಸ ರಥನ ತೆಗೆದು ರಥನ ಬಿಸಾಕುವಂಥ ಕೆಲಸ ಮಾಡಿದ್ರೆ ಇದು ಒಳ್ಳೇದು ಅಂತಲ್ಲ. ಇದು ಇವತ್ತಲ್ಲ, ನಾನು ಯಾವುದೋ ದೇವಸ್ಥಾನಗಳು ನೂರಾರು ಪೂಜೆ ಮಾಡಿಸ್ತೀನಿ ಕಟ್ಸಿದ್ದೀನಿ ಅಂತಲ್ಲ. ಇರೋ ದೇವಸ್ಥಾನನೇ ಹಾಳು ಮಾಡಿದರೆ ರಥ ದೇವ್ರನ್ನ ಎತ್ತೊಯ್ಯೋ ರಥ ವರ್ಷಕ್ಕೆ ಒಂದು 3-4 ಸಲ ಜಾತ್ರೆಗಳಲ್ಲಿ ಆಗೋದು, ಹಬ್ಬ ಹರಿದಿನಗಳಲ್ಲಿ ಆಗೋದು, ರಥದಲ್ಲಿ ದೇವ್ರನ್ನ ಕೂರಿಸಿ ಮೆರವಣಿಗೆ ಮಾಡುವಂಥದ್ದು. ಎಲ್ಲಿ ನಿಂತ್ಕೊಂಡು ಏನೋ ತೊಂದರೆ ಕೊಡ್ತಾ ಇತ್ತಾ ಅದು ಮನೆಯನ್ನ ಹೋಗಿ ಅದನ್ನೂ ಏನೋ ಎತ್ಕೊಂಡೋಗಿ ಇಕ್ಕೊಂಡೋಗಿದ್ರೆ ಅದನ್ನೂ ತೊಗೊಂಡೋಗಿ ಅವ್ರ ಹೆಸರಿಗೆ ಗೌರ್ಮೆಂಟ್ ಜಮೀನುಗಳು ಖಾತೆಗಳಾಗಿದ್ದಾವಲ್ಲ, ಎಷ್ಟೋ ಖಾತೆಗಳಾಗಿ ಇವತ್ತು ಅವ್ರ ಹೆಸರಲ್ಲಿ ಇದ್ದಾವೆ, ಅವ್ರಿಗೆಲ್ಲ ಅದು ಮೊದಲಿಂದ ಗೊತ್ತಿರ್ತದೆ.
ಜೆ.ಕೆ. ಕೃಷ್ಣಾರೆಡ್ಡಿ ಅವರು ಅದ್ರ ಬಗ್ಗೆ ಮಾತಾಡಿ, ನಮ್ಮ ಫ್ಯಾಮಿಲಿ ಬಗ್ಗೆ ಮಾತಾಡಿದ್ರು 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 ಅಂತಾರೆ. ಇನ್ನು ಯಾವುದ್ರ ಬಗ್ಗೆ ಅವ್ರು ಮಾತಾಡಬೇಕು? ಓಲಿ ಅವರು ಏನನ್ನ ಹಾಕ್ಕೊಂಡಿದ್ರೆ ಅವ್ರ ಬಗ್ಗೆ ಅವ್ರು ಮಾತಾಡ್ಬೋದು. ಅವ್ರಿಗೊಬ್ಬ ಜನಪ್ರತಿನಿಧಿ ಗೆದ್ದಿದ್ದವರು ಮಾತಾಡಬೇಕು. ಅವ್ರ ಫ್ಯಾಮಿಲಿ ಕೊದ್ದಿ ಎಲ್ಲರೂ ಮಾತಾಡ್ಕೊಡೋದು ವಿಚಾರ ಅವನ್ನೆಲ್ಲ ಅವ್ರು ತಿಳ್ಕೊಬೇಕು. ತಿಳ್ಕೊಂಡು ಮುಂದೆ ಅಭಿವೃದ್ಧಿ ಆಗೋದಕ್ಕೆ ಆಗಲಿ, 10 ಜನಕ್ಕೆ ನೋವು ಕೊಟ್ಟು ಯಾರೂ ಉದ್ಧಾರ ಆಗಿಲ್ಲ, ಅದು ಅವ್ರಿಗೂ ಗೊತ್ತು. ಯಾರಿಗೆ ನೋವು ಕೊಟ್ಟು ಕೆಲಸ ಏನು ಮಾಡಬೇಕು ಅನ್ನೋದು ನಾವೆಲ್ಲ ನೋವುಗಳು ಕೊಡೋ ಕೆಲಸ ಮಾಡದಿರ ಅಭಿವೃದ್ಧಿ ಮಾಡಿ, ಅಭಿವೃದ್ಧಿ ಮಾಡೋದಕ್ಕೆ ಎಲ್ಲರೂ ಜೊತೆಯಲ್ಲಿ ಕಣ. ರಥದ ಜಾಗದಾಗ ಏನೂ ಅಭಿವೃದ್ಧಿ ಆಗ್ತಾ ಇಲ್ಲ. ರಥ ಇರೋದು ಸೆಂಟ್ರಿಗೆ, ದೇವಸ್ಥಾನದ ಮುಂದೆ,
ಸರ್, ಅದು ತಾತ್ಕಾಲಿಕ ಅಂತ
ದೇವಸ್ಥಾನದ ಪ್ರಾಪರ್ಟಿಯಲ್ಲೇ ರಥ ಇರೋದು. ಅದರಿಂದ ತೆಗೆದು ನೀವು ಏನು ಅಭಿವೃದ್ಧಿ ಮಾಡ್ತೀರಿ?
ಸರ್, ಅದು ಅಲ್ಲ ಅಲ್ಲ
ಅಭಿವೃದ್ಧಿ ಅಂದ್ರೆ ಏನೋ ಕಾಂಪ್ಲೆಕ್ಸ್ ಕಟ್ತಾ ಇದ್ದೀರಾ?
ಸರ್, ಅದು ತಾತ್ಕಾಲಿಕವಾಗಿ ರಥ ರೆಡಿ ಮಾಡೋದಕ್ಕೆ ಜಾಗ ಪರ್ಮಿಷನ್ ತಗೊಂಡಿರೋದು ಅಷ್ಟೇ ಅಂತ ಹೇಳ್ತಾರೆ ಸರ್.
ಅದ ಚೌಕನೇ ದೇವಸ್ಥಾನದ ಜಾಗ.
ಲೆಟರ್ ಕೂಡ ಕೊಟ್ಟಿದ್ದಾರೆ. ಹೊಸ ರಥ ರೆಡಿ ಮಾಡೋದಕ್ಕೆ ತಾತ್ಕಾಲಿಕವಾಗಿ ಶೆಡ್ ಮಾಡ್ಕೊಂಡು.
ಯುವ ನಿಧಿ ಅಂತ ಕೊಡ್ತೀನಿ ಅಂತೇಳಿ ಯುವ ನಿಧಿ ಹುಡುಗರಿಗೆ ಹೇಳೋದ್ರಲ್ಲಿ 1.5 ವರ್ಷ 2 ವರ್ಷ ತಳ್ಬಿಟ್ರು. ಲೀಸ್ಟ್ ಮಾಡೋದ್ರಲ್ಲಿ 1.5 ವರ್ಷ ತಳ್ಬಿಟ್ರು. ಲೀಸ್ಟ್ ಮಾಡೋದ್ರಲ್ಲೇ ಯುವ ನಿಧಿ ಇನ್ನ ಸ್ಟಾರ್ಟ್ ಆಗಿದ್ದು ಇಲ್ಲ. ಇನ್ನ ಅವ್ರಿಗೆ ಸ್ವಲ್ಪ ಜನಕ್ಕೆ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ, ಇನ್ನ ಮಾಹಿತಿನೇ ಇಲ್ಲ. ಅವರು ಒಂದು ಗ್ಯಾರಂಟಿನೂ ನ್ಯಾಯವಾಗಿ ಇವತ್ತು ದುಡ್ಡಿಲ್ಲ ಸರ್ಕಾರದಲ್ಲಿ. ಸರ್ಕಾರದಲ್ಲಿ ಇವತ್ತು ಹಣ ಒದಗಿಸ್ಬೇಕು ಅಂದರೆ ನಮ್ಮ ಹತ್ರ ಸಾಲ ಕೊಡೋರು ಇಲ್ಲ. ಇವತ್ತು ಯಾವ ರೀತಿ ಬಂದಿದೆ ಅಂದರೆ, ಸಿದ್ದರಾಮಣ್ಣವ್ರು ಬಂದ ಮೇಲೆ 6,50,000 95,000 ಕೋಟಿ ಇವತ್ತು ಸಾಲ ನಿಂತೈತೆ. 6,50,000 95,000 ಕೋಟಿ ಸಾಲ ನಿಂತೈತೆ. ಯಾರು 1 ರೂಪಾಯಿ ಸಾಲ ಕೊಡ್ತಾ ಇಲ್ಲ. ಸಾಲದ ಮಿತಿ ಮೀರೋಗಿದೆ. ಆದ್ದರಿಂದ ಇವತ್ತು ಈ ಸರ್ಕಾರನ, ಇವರು ಮಾಡ್ತಾ ಇರುವಂಥ ಮೋಸದ ಕೆಲಸನ ಎಲ್ಲಿ ನಡೀತಾ ಇಲ್ಲ. ಆದ್ದರಿಂದ BJP ಒಳ್ಳೆ ಕೆಲಸ ಮಾಡಿರೋದಕ್ಕೆ ಇವಾಗ ಡೆಲ್ಲಿಯಲ್ಲಿ ಭಾರಿ ಬುದ್ಧಿವಂತರಿರುವಂಥ ಜಾಗ. ಇವತ್ತಲ್ಲಿ ಯಾರು ಕೆಲಸ ಮಾಡ್ತಾರೋ ಅವರಿಗೆ ಗದ್ದುಗೆ ಕೊಡುವಂಥ ಜಾಗ. ಆದ್ದರಿಂದ ಇವತ್ತು BJP ಪಕ್ಷಕ್ಕೆ ಕೊಟ್ಟಿರೋದ್ರಿಂದ ನಮಗೆಲ್ಲ ಸಂತಸ ಆಗಿದೆ. ಪಾರ್ಟಿಗೆ ದುಡಿಯುವಂಥ ವರ್ಚಸ್ಸು ಜಾಸ್ತಿ ಆಗ್ತಾ ಇದೆ. ಯುವಕರು ಜಾಸ್ತಿ ಪಾರ್ಟಿ ಕಡೆ ಸೇರ್ತಾ ಇದ್ದಾರೆ. ಆದ್ದರಿಂದ ನಮ್ಮ ಚಿಂತಾಮಣಿ ತಾಲೂಕಲ್ಲೂ ನಾವು ಪಂಚಾಯಿತಿ ಲೆವೆಲ್ಲು ಎಲ್ಲರನ್ನೂ ಜೊತೆಯಲ್ಲಿ ಕೂಡಿಸ್ಕೊಂಡು ಎಲ್ಲ ಮಾಜಿ ಅಧ್ಯಕ್ಷರುಗಳು, ಎಲ್ಲ ಮಾಜಿ ಮೆಂಬರ್ಗಳಾಗ್ಬೋದು, ನಮ್ಮ ಹಿರಿಯ ಮುಖಂಡರುಗಳು, ಅವ್ರ ಜೊತೆಯಲ್ಲಿ ನಾವು BJP ಪಕ್ಷನ ಕಟ್ಟುವಂಥ ಕೆಲಸ ಅತಿ ನಮಗೊಂದು ಹುಮ್ಮಸ್ಸು ಬಂದಿದೆ. ಇದರಿಂದ ನಾವು ಕೆಲಸ ಮಾಡಲು ಸಿದ್ಧವಾಗಿದ್ದೇವೆ.
ಜಾಸ್ತಿ ಆಗೋದನ್ನ ಇನ್ನೊಂದು 4-5 ದಿವಸದಲ್ಲಿ ತಂಡ ಆಗುತ್ತೆ. ಎಲ್ರಿಗೂ ಅಧಿಕಾರ ಕೊಡೋಕ್ಕಾಗಲ್ಲ. ಅಧಿಕಾರ ಇರೋದು ಒಂದು, ಎಲ್ಲರೂ ಜೊತೆಯಲ್ಲಿ ನನಗೆ ಬೇಕು ನನಗೆ ಬೇಕು ಅಂತ ಯಾರು ಅಧ್ಯಕ್ಷರಾಗಿದ್ದಾರೆ ಅವ್ರ ಕೈ ಬಲಪಡಿಸ್ಬೇಕು. ಅಧ್ಯಕ್ಷ ಹತ್ರ ಹೋಗಿ ನಮ್ಮ ಈ ಕೆಲಸ ಮಾಡಬೇಕು, ಈ ಕೆಲಸ ಮಾಡಿಕೊಡ್ದು ಅಂತೇಳಿ ನಾವೆಲ್ಲ ತೀರ್ಮಾನ ತಗೊಂಡು ಅವ್ರ ಹತ್ರ ನಾವು ನಮ್ಮ ಅನಿಸಿಕೆಗಳನ್ನ ಹೇಳಿ ಅವ್ರ ಹತ್ರ ಕೂತ್ಕೊಂಡು ನಾವು ಹೊಂದಾಣಿಕೆ ಮಾಡ್ಕೊಬೇಕು. ಅದು ಬಿಟ್ಟು ಸುಮ್ಮನೆ ಪಕ್ಷನ ಬೈಯೋದ್ರಿಂದ ಏನೂ ಪ್ರಯೋಜನ ಇಲ್ಲ.
ಇವಾಗ ಹೊಂದಾಣಿಕೆ ಮಾಡ್ಬೇಕಾದ್ರು ಆಯ್ತು.
ಎಲ್ರಿಗೂ ಜ್ಞಾನೋದಯ ಆಗುತ್ತೆ.
ಅಂದ್ರೆ ಉಚ್ಚಾಟನೆ ಮಾಡ್ತಾರೆ ಅಂತ.
ಇಲ್ಲಿ ಏನೋ ಒಂದು ಒಳ್ಳೇದಾಗುತ್ತೆ. ಎಲ್ಲ ಪಕ್ಷ ಮುನ್ನಡೆಸಂಗೆ ಎಲ್ಲರ ಜೊತೆಗೆ ಎಲ್ಲರಿಗೂ ಅಧಿಕಾರ ಪಕ್ಷ ಬಂದಾಗೆ ಅಧಿಕಾರಗಳು ಸಿಕ್ಕೋದು. ಇವಾಗ ಏನು ಅಧಿಕಾರಗಳು ಇಲ್ಲ, ಇರೋ ಅಧಿಕಾರ ಒಂದು ಭರ್ತಿಯಾಗಿದೆ. ಅಧಿಕಾರಗಳು ಎಲ್ರಿಗೂ ಕೊಡೋಕ್ಕಾಗಲ್ಲ. ಯಾರು ಡೆಲ್ಲಿಯವರು ಯಾರು ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆ ಯಾರನ್ನ ಈ BJP ಪಕ್ಷ ನಿಂತ್ಕೊಂಡು ಹೋಗೋದು ಅಂತ ಡೆಲ್ಲಿ ಹೈಕಮಾಂಡ್ ಚೆನ್ನಾಗಿ ಗೊತ್ತು, ಅವರು ಕೈ ಹಿಡಿತಾರೆ.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ CTV ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.